ಯಾಕಂದಮ್ಮ, ಮನೆಯಲ್ಲಿ ನೆಮ್ಮದಿ ಇಲ್ವಾ? ಇಲ್ಲ, ನೀವು ನೆಮ್ಮದಿಯಾಗಿಲ್ವಲ್ಲ, ಮುಖ ಯಾಕೋ ಒಂಥರ ಬಾಡಿದೆ, ನಿಮ್ಮ ಮನಸ್ಸು ತುಂಬ ಭಾರ ಅನ್ನಿಸ್ತಿದೆ, ಕಣ್ಣಲ್ಲಿ ನೀರು ತುಂಬ್ಕೋತಿದೆ. ಒಂದು ಸಮಸ್ಯೆ ಹೋದರೆ ಇನ್ನೊಂದು ಸಮಸ್ಯೆ ಬರ್ತಾನೆ ಇದೆ, ವಾದ ವಿವಾದ ಜಾಸ್ತಿನೇ ಆಗ್ತಿದೆ, ಎಷ್ಟು ಹೇಳಿದ್ರೂ ಅರ್ಥ ಮಾಡ್ಕೋತಿಲ್ಲ. ಎಷ್ಟಪ್ಪ ಭಗವಂತ, ನನ್ನೆಲ್ಲ ಆಸೆಗಳನ್ನ ಬಿಟ್ಕೊಟ್ಟು ಎಲ್ರಿಗೋಸ್ಕರ ಬದುಕೋದು ಅಂತ ನೀವು ತಡ್ಕೊಂಡು ನಿಂತಿರೋದು ನನಗೆ ಅರ್ಥ ಆಗ್ತಿದೆ. ಏನ್ ಮಾಡೋದು ಕಂದಮ್ಮ, ಎಲ್ಲವೂ ಒಂದು ಮಿತಿವರೆಗೂ ಅಷ್ಟೇನೆ. ಇಷ್ಟೆಲ್ಲ ಮಾಡಿದ್ರೂ ಅವ್ರು ನಿಮ್ಮನ್ನ ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಇದ್ರ ಮೇಲೆ ನಿಮ್ಮನ್ನ ಅವರಿಗೆ ಅರ್ಥ ಮಾಡಿಸೋ ಪ್ರಯತ್ನ ನೀವು ಮಾಡಬೇಡಿ. ನೀವು ಬೇಕು ಅಂದ್ರೆ, ನಿಮ್ಮ ಜೊತೆ ಬದುಕಬೇಕು ಅಂದ್ರೆ ಖಂಡಿತ ಅವರೇ ಒಂದು ದಿನ ಅರ್ಥ ಮಾಡ್ಕೊಂಡು ಬರ್ತಾರೆ. ಈ ಸಮಯದಲ್ಲಿ ನೀವೇ ಸ್ವಲ್ಪ ಮೌನವಾಗಿ ಇದ್ಬಿಡಿ. ಮನಸ್ಸಿನಲ್ಲಿ ಭಾರ ಹೊತ್ಕೊಂಡು ಈ ಥರ ಒಬ್ಬರೇ ಕೂತ್ಕೊಂಡು ಅಳ್ಬೇಡಿ. ಭಾರ ಆಗ್ತಿದ್ರೆ ದೇವ್ರ ಮೇಲೆ ಭಾರ ಹಾಕಿ, ದೇವ್ರು ನೋಡ್ಕೋತಾರೆ.